ಈಗ ಸದ್ಯ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ? ಏನೋ ತುಂಬ ಟ್ವಿಸ್ಟ್ಗಳೆಲ್ಲ ಕಾಣಿಸ್ತಾ ಇದೆ.
ತುಂಬ ಟ್ವಿಸ್ಟ್ಗಳಿದೆ, ಯಾಕಂದರೆ ಪಾತ್ರನೂ ಹಾಗೇ ಇದೆ. ಸೊ ಹಾಗಾಗಿ ಸೀರಿಯಲ್ ಅಂದ್ರೇ ಟ್ವಿಸ್ಟ್ಸ್ ಇರಬೇಕು, ಯಾಕೆ ಜನರನ್ನು ಹಿಡಿದಿಟ್ಕೋಬೇಕು ನಾವು. ಸೊ ಹಾಗಾಗಿ ಇನ್ನೂ ತುಂಬ ಟ್ವಿಸ್ಟ್ಗಳು ತುಂಬ ಇದೆ ಮೇಲೆ.
ಭಾಗ್ಯಮ್ಮ ಕ್ಯಾರೆಕ್ಟರ್ಗೆ ಜನರು ಏನು ಹೇಳ್ತಾ ಇದ್ದಾರೆ ಅಮೃತಧಾರೆ ಧಾರಾವಾಹಿಯ ಭಾಗ್ಯಮ್ಮ ಕ್ಯಾರೆಕ್ಟರ್ಗೆ?
ಯಾವಾಗ ಮಾತಾಡ್ತೀರಾ ಅಂತ, ಮಾತು ಯಾವಾಗ ಆಡ್ತೀರಾ ಮೇಡಮ್, ಮಾತು ಯಾವಾಗ ಆಡ್ತೀರಾ, ಅಥವಾ ಶಕುಂತಲಾ ಅವ್ರನ್ನ ಯಾವಾಗ ಅವರು ಬಂಡವಾಳನೆಲ್ಲ ಹೊರಗೆ ಹಾಕ್ತೀರಾ ಅಂತ ಕೇಳ್ತಿದ್ದಾರೆ. ಅವ್ರಿಗೂ ಗೊತ್ತು, ನನಗೂ ಗೊತ್ತಿದ್ದು ನನ್ನ ಕೈಯಲ್ಲಿ ಇಲ್ಲ ಅಂತ. ಬಟ್ ಬರುತ್ತೆ, ಅದಕ್ಕೂ ಒಂದು ಟೈಮ್ ಬರುತ್ತೆ, ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ.
ಈ ಹಿಂದಿನ ಧಾರಾವಾಹಿಯಲ್ಲಿ ನಿಮಗೆ ಡೈಲಾಗ್ಗಳೇ ಒಂಥರ ಜೀವಾಳ ಅನ್ನೋ ಥರ ಆಗಿತ್ತು. ಆ ಪಾತ್ರ ಅಷ್ಟು ಗಟ್ಟಿಯಾಗಿತ್ತು, ಡೈಲಾಗ್ಸ್ ಇತ್ತು. ಇಲ್ಲಿ ಬರೀ ಎಕ್ಸ್ಪ್ರೆಷನ್ ಮೂಲಕನೇ ನಿಮ್ಮ ಅಭಿನಯನ ಮಾಡಬೇಕು. ಕಲಾವಿದೆಯಾಗಿ ಇದು ಎಷ್ಟು ಚಾಲೆಂಜಿಂಗ್ ಅನ್ಸುತ್ತೆ?
ಡೆಫಿನೆಟ್ಲಿ ಇದು ತುಂಬ, ಕೆಲವ್ರು ಅನ್ಕೋಬಹುದು ಇದು ಏನೂ ಇಲ್ಲ, ನಿಮಗೇನು ಡೈಲಾಗ್ ಇಲ್ಲ, ಆರಾಮಿದೆ ಅಂತ ಅನ್ಕೋಬೋದು. ಬಟ್ ಇದು ಆ್ಯಕ್ಚುಲಿ ನನಗೆ ತುಂಬ ಡೈಲಾಗ್ಸ್ ಕೊಟ್ಟರೆ ಹೇಳಿಬಿಡ್ಬೋದು, ಆದರೆ ಭಯ ಇದೆ ಆ ಪಾತ್ರದೊಳಗಡೆ ಎಲ್ಲ ಇದೆ, ಭಯ ಇದೆ, ಅದರೊಳಗಡೆ ಏನೋ ಒಂದು ಆತಂಕ ಇದೆ, ಅದನ್ನೆಲ್ಲ ಒಳಗಡೆ ಇಟ್ಕೊಂಡು ಕಣ್ಣಲ್ಲೇ ಬಾಡಿ ಲ್ಯಾಂಗ್ವೇಜಲ್ಲೇ ಅದನ್ನು ತೋರಿಸ್ಬೇಕಾಗತ್ತೆ. ಸೊ ಹಾಗಾಗಿ it is more challenging than the characters with dialogue.
ಈಗ ಧಾರಾವಾಹಿಯಲ್ಲಿ ಗೌತಮ್ ಮಗಳು ಸಿಗ್ತಾಳಾ, ಶಕುಂತಲಾ ಬಣ್ಣ ಯಾವಾಗ ಬಯಲಾಗತ್ತೆ, ಜಯದೇವ್ ಆ ಮಗಳನ್ನ ಏನು ಮಾಡ್ದ ಅಂದರೆ ಎಸ್ದಿರೋದಂತೂ ಹೌದು, ಮತ್ತೆ ಏನಾರು ಅವ್ರ ಕೈಗೆ ಸಿಕ್ಬಿಟ್ಟಿದ್ಯಾ, ಹೀಗೆಲ್ಲ ಸಾಕಷ್ಟು ಜನರಿಗೆ ಪ್ರಶ್ನೆ ಇದೆ.
ಅದಕ್ಕೆ ಸದ್ಯಕ್ಕೆ ನನಗೂ ಆ್ಯಕ್ಚುಲಿ ಅದರ ಒಂದು ಏನೂ ಗೊತ್ತಿಲ್ಲ, ಕಥೆ ಹೋಗ್ತಾ ಹೋಗ್ತಾ ಗೊತ್ತಾಗ್ಬೋದು. <laughs> ದಟ್ಸ್
ಭೂಮಿ ಪ್ರೆಗ್ನೆಂಟ್ ಆದಾಗ ಜನ ಗಂಡ್ಮಗು ಹುಟ್ಟುತ್ತೋ ಹೆಣ್ಮಗು ಹುಟ್ಟುತ್ತೋ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ರು. ನಿಮಗೆ ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇತ್ತು ಅಂತ?
ನನಗೆ ಕೇಳಿದ್ದಷ್ಟೇ. ಇದೇನೋ ಯಾರೋ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ದು, ನೀವು ಬಯಸ್ತಾ ಇದ್ದೀರಾ ನಿಮ್ಮ ಗಂಡ ಹುಟ್ಟಿ ಬರಬೇಕು ಅಂತ. ನನಗೆ ಅಂದರೆ ಆ ಕಮೆಂಟಿಗೆ ಉತ್ತರ ಏನು ಕೊಡಬೇಕು, ನಾನು ಉತ್ತರ ಕೊಡೋದು ಇಲ್ಲ, ನೋಡಿ ನಗು ಬರ್ತಿತ್ತು. ಮೇಡಮ್ ನೀವು ಭಾಗ್ಯ ಆಗಿ ಭಾಗ್ಯ ಗಂಡ ಬಂದರೆ ಏನು ಹೇಳ್ತೀರಾ, ಅವರೇ ಹುಟ್ಟಿ ಬಂದರೆ ಏನು ಹೇಳ್ತೀರಾ ಅಂತ ಆ ಥರದ ಪ್ರಶ್ನೆಗಳಿಗೆ ಬರ್ತಿತ್ತು.
ಈಗ ಸದ್ಯ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ? ಏನೋ ತುಂಬ ಟ್ವಿಸ್ಟ್ಗಳೆಲ್ಲ ಕಾಣಿಸ್ತಾ ಇದೆ.
ತುಂಬ ಟ್ವಿಸ್ಟ್ಗಳಿದೆ, ಯಾಕಂದರೆ ಪಾತ್ರನೂ ಹಾಗೇ ಇದೆ. ಸೊ ಹಾಗಾಗಿ ಸೀರಿಯಲ್ ಅಂದ್ರೇ ಟ್ವಿಸ್ಟ್ಸ್ ಇರಬೇಕು, ಯಾಕೆ ಜನರನ್ನು ಹಿಡಿದಿಟ್ಕೋಬೇಕು ನಾವು. ಸೊ ಹಾಗಾಗಿ ಇನ್ನೂ ತುಂಬ ಟ್ವಿಸ್ಟ್ಗಳು ತುಂಬ ಇದೆ ಮೇಲೆ.
ಭಾಗ್ಯಮ್ಮ ಕ್ಯಾರೆಕ್ಟರ್ಗೆ ಜನರು ಏನು ಹೇಳ್ತಾ ಇದ್ದಾರೆ ಅಮೃತಧಾರೆ ಧಾರಾವಾಹಿಯ ಭಾಗ್ಯಮ್ಮ ಕ್ಯಾರೆಕ್ಟರ್ಗೆ?
ಯಾವಾಗ ಮಾತಾಡ್ತೀರಾ ಅಂತ, ಮಾತು ಯಾವಾಗ ಆಡ್ತೀರಾ ಮೇಡಮ್, ಮಾತು ಯಾವಾಗ ಆಡ್ತೀರಾ, ಅಥವಾ ಶಕುಂತಲಾ ಅವ್ರನ್ನ ಯಾವಾಗ ಅವರು ಬಂಡವಾಳನೆಲ್ಲ ಹೊರಗೆ ಹಾಕ್ತೀರಾ ಅಂತ ಕೇಳ್ತಿದ್ದಾರೆ. ಅವ್ರಿಗೂ ಗೊತ್ತು, ನನಗೂ ಗೊತ್ತಿದ್ದು ನನ್ನ ಕೈಯಲ್ಲಿ ಇಲ್ಲ ಅಂತ. ಬಟ್ ಬರುತ್ತೆ, ಅದಕ್ಕೂ ಒಂದು ಟೈಮ್ ಬರುತ್ತೆ, ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ.
ಈ ಹಿಂದಿನ ಧಾರಾವಾಹಿಯಲ್ಲಿ ನಿಮಗೆ ಡೈಲಾಗ್ಗಳೇ ಒಂಥರ ಜೀವಾಳ ಅನ್ನೋ ಥರ ಆಗಿತ್ತು. ಆ ಪಾತ್ರ ಅಷ್ಟು ಗಟ್ಟಿಯಾಗಿತ್ತು, ಡೈಲಾಗ್ಸ್ ಇತ್ತು. ಇಲ್ಲಿ ಬರೀ ಎಕ್ಸ್ಪ್ರೆಷನ್ ಮೂಲಕನೇ ನಿಮ್ಮ ಅಭಿನಯನ ಮಾಡಬೇಕು. ಕಲಾವಿದೆಯಾಗಿ ಇದು ಎಷ್ಟು ಚಾಲೆಂಜಿಂಗ್ ಅನ್ಸುತ್ತೆ?
ಡೆಫಿನೆಟ್ಲಿ ಇದು ತುಂಬ, ಕೆಲವ್ರು ಅನ್ಕೋಬಹುದು ಇದು ಏನೂ ಇಲ್ಲ, ನಿಮಗೇನು ಡೈಲಾಗ್ ಇಲ್ಲ, ಆರಾಮಿದೆ ಅಂತ ಅನ್ಕೋಬೋದು. ಬಟ್ ಇದು ಆ್ಯಕ್ಚುಲಿ ನನಗೆ ತುಂಬ ಡೈಲಾಗ್ಸ್ ಕೊಟ್ಟರೆ ಹೇಳಿಬಿಡ್ಬೋದು, ಆದರೆ ಭಯ ಇದೆ ಆ ಪಾತ್ರದೊಳಗಡೆ ಎಲ್ಲ ಇದೆ, ಭಯ ಇದೆ, ಅದರೊಳಗಡೆ ಏನೋ ಒಂದು ಆತಂಕ ಇದೆ, ಅದನ್ನೆಲ್ಲ ಒಳಗಡೆ ಇಟ್ಕೊಂಡು ಕಣ್ಣಲ್ಲೇ ಬಾಡಿ ಲ್ಯಾಂಗ್ವೇಜಲ್ಲೇ ಅದನ್ನು ತೋರಿಸ್ಬೇಕಾಗತ್ತೆ. ಸೊ ಹಾಗಾಗಿ it is more challenging than the characters with dialogue.
ಈಗ ಧಾರಾವಾಹಿಯಲ್ಲಿ ಗೌತಮ್ ಮಗಳು ಸಿಗ್ತಾಳಾ, ಶಕುಂತಲಾ ಬಣ್ಣ ಯಾವಾಗ ಬಯಲಾಗತ್ತೆ, ಜಯದೇವ್ ಆ ಮಗಳನ್ನ ಏನು ಮಾಡ್ದ ಅಂದರೆ ಎಸ್ದಿರೋದಂತೂ ಹೌದು, ಮತ್ತೆ ಏನಾರು ಅವ್ರ ಕೈಗೆ ಸಿಕ್ಬಿಟ್ಟಿದ್ಯಾ, ಹೀಗೆಲ್ಲ ಸಾಕಷ್ಟು ಜನರಿಗೆ ಪ್ರಶ್ನೆ ಇದೆ.
ಅದಕ್ಕೆ ಸದ್ಯಕ್ಕೆ ನನಗೂ ಆ್ಯಕ್ಚುಲಿ ಅದರ ಒಂದು ಏನೂ ಗೊತ್ತಿಲ್ಲ, ಕಥೆ ಹೋಗ್ತಾ ಹೋಗ್ತಾ ಗೊತ್ತಾಗ್ಬೋದು. <laughs> ದಟ್ಸ್
ಭೂಮಿ ಪ್ರೆಗ್ನೆಂಟ್ ಆದಾಗ ಜನ ಗಂಡ್ಮಗು ಹುಟ್ಟುತ್ತೋ ಹೆಣ್ಮಗು ಹುಟ್ಟುತ್ತೋ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ರು. ನಿಮಗೆ ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇತ್ತು ಅಂತ?
ನನಗೆ ಕೇಳಿದ್ದಷ್ಟೇ. ಇದೇನೋ ಯಾರೋ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ದು, ನೀವು ಬಯಸ್ತಾ ಇದ್ದೀರಾ ನಿಮ್ಮ ಗಂಡ ಹುಟ್ಟಿ ಬರಬೇಕು ಅಂತ. ನನಗೆ ಅಂದರೆ ಆ ಕಮೆಂಟಿಗೆ ಉತ್ತರ ಏನು ಕೊಡಬೇಕು, ನಾನು ಉತ್ತರ ಕೊಡೋದು ಇಲ್ಲ, ನೋಡಿ ನಗು ಬರ್ತಿತ್ತು. ಮೇಡಮ್ ನೀವು ಭಾಗ್ಯ ಆಗಿ ಭಾಗ್ಯ ಗಂಡ ಬಂದರೆ ಏನು ಹೇಳ್ತೀರಾ, ಅವರೇ ಹುಟ್ಟಿ ಬಂದರೆ ಏನು ಹೇಳ್ತೀರಾ ಅಂತ ಆ ಥರದ ಪ್ರಶ್ನೆಗಳಿಗೆ ಬರ್ತಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.